GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಇದೀಗ ಕರ್ನಾಟಕ ರಾಜ್ಯಾದ್ಯಂತ ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ಎಚ್.ಎನ್. ನಾಗಮೋಹನ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗದ ಶಿಫಾರಸಿನಂತೆ ಪರಿಶಿಷ್ಟ ಸಮುದಾಯಗಳಿಗೆ ಒಳ ಮೀಸಲಾತಿ ನೀಡುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರವು ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ 2025ನ್ನು ಹಮ್ಮಿಕೊಂಡಿದ್ದು, ಇದರ ಅಂಗವಾಗಿ ಹೊಸದುರ್ಗ ತಾಲೂಕು ಭೋವಿ ಸಮಾಜದ ವತಿಯಿಂದ ಭೋವಿ ಸಮುದಾಯ ಬಾಂಧವರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಸಮಾಜದ ಪ್ರಮುಖರು ಇಂದು ಸಭೆ ನಡೆಸಿದರು. ರಾಜ್ಯದಲ್ಲಿ ಅತ್ಯಂತ ಶ್ರಮಿಕ ವರ್ಗದಲ್ಲಿ ಗುರುತಿಸಿಕೊಂಡಿರುವ ಭೋವಿ ಅಥವಾ ವಡ್ಡರ ಸಮುದಾಯವು ತಮ್ಮದೇ ಆದ ಪರಿಶ್ರಮದ ಬದುಕನ್ನು ಮುನ್ನಡೆಸುತ್ತಿದೆ. ಈ ಬಾರಿಯ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯಲ್ಲಿ ನ್ಯಾಯಯುತವಾದ ಮೀಸಲಾತಿಯನ್ನು ನಿರೀಕ್ಷಿಸುತ್ತಿದೆ. ಸಮೀಕ್ಷೆ ನಡೆಸಲು ಬರುವ ಗಣತಿದಾರ ಸಿಬ್ಬಂದಿಗೆ ಜಾತಿಯ ಕಾಲಂನಲ್ಲಿ ಭೋವಿ ಅಥವಾ ವಡ್ಡರ ಎಂದು ನಮೂದಿಸುವಂತೆ ಸಮುದಾಯ ಬಾಂಧವರು ಸ್ವಯಂ ಪ್ರೇರಿತವಾಗಿ ಗಮನವಹಿಸಬೇಕೆಂದು ಆಗ್ರಹಿಸಿದರು. ಇದೇ ತಿಂಗಳ ದಿನಾಂಕ 5ರಿಂದ ಪ್ರಾರಂಭವಾಗಿ 3 ಹಂತಗಳಲ್ಲಿ 23ರಂದು ಮುಕ್ತಾಯಗೊಳ್ಳಲಿರುವ ಸಮೀಕ್ಷೆ ಕಾರ್ಯದಲ್ಲಿ ಸರ್ವರೂ ಭಾಗವಹಿಸಬೇಕೆಂದು ಹೊಸದುರ್ಗ ತಾಲೂಕು ಭೋವಿ ಸಮಾಜದ ವತಿಯಿಂದ ಕೋರಲಾಗಿದೆ. ಇಂದು ನಡೆದ ಭೋವಿ ಸಮುದಾಯದ ಜನಜಾಗೃತಿ ಸಭೆಯಲ್ಲಿ ಸಮುದಾಯದ ಅಧ್ಯಕ್ಷರಾದ ಮಂಜಪ್ಪ ಭೋವಿ, ಗೌರವ ಅಧ್ಯಕ್ಷರಾದ ಚಂದ್ರ ಭೋವಿ, ಉಪಾಧ್ಯಕ್ಷರಾದ ರಂಗಾ ಭೋವಿ, ಕಾರ್ಯದರ್ಶಿ ಕೆಎ ಆನಂದ್ ಕಗ್ಗಲಕಟ್ಟೆ, ಮಾಜಿ ಅಧ್ಯಕ್ಷರಾದ ಗಂಗಾಧರ ಭೋವಿ, ನಿರ್ದೇಶಕರಾದ ಸುಬ್ಬಣ್ಣ, ಹನುಮಂತ ಭೋವಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ನಾವು ಹೊಸದುರ್ಗ ತಾಲೂಕು ಭೋವಿ ಸಮಾಜದ ಅಧ್ಯಕ್ಷರು PB Manjappa Madurai. ನಾವು ಸಮಾಜದ ಬಂಧುಗಳು ಅವರಿಗೆ ಕೇಳಿಕೊಳ್ಳೋದೇನೆಂದರೆ, ನಮ್ಮ ಸಮಾಜದಲ್ಲಿ ಜನಗಣಿತ ತಪ್ಪು ಆಗಿರೋದ್ರಿಂದ ಹಳ್ಳಿ ಹಳ್ಳಿಗೂ ಸುತ್ತರಿದು ನಾವು ಭೇಟಿ ಕೊಟ್ಟು ನಾವು ಸಮೀಕ್ಷೆಯನ್ನು ಇದು ಮಾಡ್ತಾ ಇದೀವಿ. ನಮ್ಮ ಕುಲ ಕಸಬು ಕಲ್ಲಿನ ಕೆಲಸ, ಮಣ್ಣಿನ ಕೆಲಸ, ಅವ್ರ ಕೆಲಸದ ಏನೇನ್ ಕಸಬು ಮಾಡ್ತಾರ ಆ ಕಸಬಿಗೆ ನಾವು ಸರಿಯಾಗಿ ನಮೂದಿಸಿ ಮಾಸ್ಟರ್ ಬಂದಾಗ ಸರಿಯಾಗಿ ಅದನ್ನ ಸ್ಪಂದಿಸ್ಕೊಂಡು ಹಳ್ಳಿ ಹಳ್ಳಿಗೂ ಮುಖಂಡರಾದವರು ಅದನ್ನ ಸರಿಪಡಿಸಿ ಎಲ್ಲ ಸರಿಯಾಗಿ ಭೋವಿ ವಡ್ಡರ್ ಅಂತಂದು ನೆಮ್ಮದಿಸಿ ಇದು ಮಾಡ್ಬೇಕು. ಆಮೇಲೆ ಎಲ್ಲೇ ಇದ್ರು ತಾನೆ ಒಂದೊಂದು ಹಳ್ಳಿಗೆ ಒಂದೊಂದು ಮನೆ ಇದ್ರು ನಾವು ಬಿಡದಂಗೆ ಎಲ್ಲ ಹಳ್ಳಿಗೂ ಭೇಟಿ ಕೊಟ್ಟು ನಾವು ಜನಜಾಗೃತಿ ಮೂಡಿಸ್ತೀವಿ.
ನಾನು ತಾಲೂಕ್ ಮಾಜಿ ಅಧ್ಯಕ್ಷನಾದ ಗಂಗಾಧರ್ ಭೋವಿ ಅಂತ. ನಾನು ಈ ಸಲ ಸಮೀಕ್ಷೆ ಮಾಡ್ತಾ ಇರೋದ್ರಿಂದ ಜನಗಣತಿ ಮನೆ ಮನೆ ತಕ್ಕೆ ಬರ್ತಾರೆ ಮಾಸ್ಟರ್ಗಳು ಬಂದು ಎಲ್ಲ ನಮ್ಮ ಸಮಾಜದವರು ಅದಕ್ಕೆ ಸಹಕಾರ ಕೊಟ್ಟು ನಮ್ಮ ಕುಲ ಕಸಬು ಏನೆಂದು ಬಂಡೆ ಹೊಡೆಯೋದು, ಕಲ್ಲು ಹೊಡೆಯೋದ್ರ ಬಗ್ಗೆ ಅವ್ರು ಏನ್ ವೃತ್ತಿ ಮಾಡ್ತಾರೋ ಅದ್ರ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ರೆ ನಮಗೆ ಮೇಲೆ ಕಾಲಂ ನಂಬರ್ 23ರಲ್ಲಿ ಭೋವಿ ಒಡ್ಡ ಅಂತ ಬರ್ಸಿದ್ರೆ ಮುಂದಿನ ಇದರಲ್ಲಿ ನಮಗೆ ಜಾತಿ ಗಣತಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ.
ಹೊಸದುರ್ಗ ತಾಲೂಕು ಭೋವಿ ಸಮಾಜದ ಪ್ರಧಾನ ಕಾರ್ಯದರ್ಶಿ ಆನಂದ್ ಕಗ್ಗಲ್ಕಟ್ಟೆ ಅಂತೇಳಿ. ನಮ್ಮ ಸಮಾಜದ ಬಂಧುಗಳಲ್ಲಿ ಕೇಳ್ಕೋದಂದರೆ, ತಮ್ಮ ತಮ್ಮ ಕುಲ ಕಸುಬುಗಳನ್ನು ಯಾವುದೇ ರೀತಿಯಲ್ಲಿ ಜನಗಣತಿ ಬಂದಾಗ ಅಥವಾ ಚುನಾವಣಾ ಅಧಿಕಾರಿಗಳು ಇನ್ಸ್ಪೆಕ್ಷನ್ ಬಂದಾಗ ಪ್ರತಿ ಮನೆ ಮನೆಯಲ್ಲೂ ಸಹ ನಾವು ಆ ಬ್ರಾಕೆಟ್ ಅಲ್ಲಿ, ಆ ಕಾಲಂಗಳಲ್ಲಿ ವಡ್ಡರ ಅಂತೇಳಿ ಬರ್ಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ತಾಲೂಕಿನಾದ್ಯಂತ ಪ್ರತಿ ಹಳ್ಳಿಗಳು, ನಮ್ಮ ಬಾಂಧವರು ಎಲ್ಲೆಲ್ಲಿ ಇರ್ತಾರೋ ಎಲ್ಲ ಹಳ್ಳಿಗಳಿಗೂ ಹೋಗಿ ನಾವು ಜನಜಾಗೃತಿ ಮೂಡಿಸುವಂತ ಕೆಲಸ ಇವತ್ತಿಂದ ಮುಂದುವರಿಸುತ್ತಿದ್ದೇವೆ.
ಲಕ್ಷ್ಮಣಪ್ಪ ಟಿ ಮಾಡ್ತಾರೆ, ಭೋವಿ ಸಮಾಜದ ನಿರ್ದೇಶಕರು. ಸಮಸ್ತ ಭೋವಿ ಜನಾಂಗದರಲ್ಲಿ ವಿನಂತಿಸುವುದು ಏನೆಂದರೆ, ನೀವು ಆ ಕಾಲಂನಲ್ಲಿ ಭೋವಿ ಮತ್ತು ವಡ್ಡರ್ ಅಂತೇನಿದೆ ಕರೆಕ್ಟಾಗಿ ನಮೂದಿಸಬೇಕು. ಅಪ್ಪಿತಪ್ಪಿ ಜನ ವಲಸೆ ಹೋಗಿದ್ರು ಕರ್ಕೊಂಬಂದ್ ಮಾಡಿಸಿ. ದಯಮಾಡಿ ಪ್ರತಿಯೊಬ್ರು ಭೋವಿ ಅಂತ ಬರಿಬೇಕಾರೆ ಇಂಗ್ಲಿಷ್ನಲ್ಲಿ ಬರೆಯೋರು BHOVI ಬರೀರಿ, ಕನ್ನಡದಲ್ಲಿ ಬರೆಯೋರು ಭೋವಿ ಅಂತ ಬರೆಯುತ್ತೆ ಒಕ್ಲಾಸ್ ಹೇಳಿ. ಇದೊಂದು ಬಿಟ್ರೆ ಗಂಗೆ ಮತಕ್ಕೆ ಹೋಗುತ್ತೆ, ನಮ್ಮ ಜಾತಿ ಪರಿಶಿಷ್ಟ ಜಾತಿ ಬಿಟ್ಬಿಟ್ಟು ವರ್ಗ ಒಂದಕ್ಕೆ ಹೋಗ್ಬಿಡುತ್ತೆ. ದಯಮಾಡಿ ಪ್ರತಿಯೊಬ್ರು ಭೋವಿ BHOVI ಅಥವಾ ಕನ್ನಡದಲ್ಲಿ ಬರೆದ್ರೆ ಭೋಗೆ ಒಕ್ಲಾಸ್ ಹೇಳ್ಬೇಕು. ಇದನ್ನ ಎಲ್ಲರೂ ಮನದಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರು ಇದನ್ನು ಸೇರಿಸ್ಬೇಕು. ಮುಂದೆ ನಮ್ಮ ಪೀಳಿಗೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
GVTV, ಇದು ನಿಮ್ಮ ಧ್ವನಿ.